ಅವನು ಆಕ್ರಮಣ ಮಾಡಿದ ಮೇಲೆ ಒಂದು ಹೇಳಿದ ನಾನು ಸನಾತನಿ ಅಂತ ಒಂದು ಮಾತು ಹೇಳಿದ ಈ ಅಸಮಾನತೆಯನ್ನೇ ಕೇಂದ್ರವಾಗಿಟ್ಟುಕೊಂಡ ಸನಾತನ ಧರ್ಮಕ್ಕೆ ಈಗ ದೊಡ್ಡ ಆಪತ್ತು ಬಂದಾಗ ಅನ್ನಿಸುವುದು ಯಾಕೆ ಅಂತಂದರೆ ಈಗ ನಾವು ಸಂವಿಧಾನವನ್ನು ಕೇಂದ್ರವಾಗಿಟ್ಟುಕೊಂಡು ಮಾತಾಡಬೇಕೆ ವಿನಃ ಸನಾತನ ಧರ್ಮವನ್ನು ಕೇಂದ್ರವಾಗಿಟ್ಟುಕೊಂಡು ಮಾತಾಡಿದರೆ ಈ ಬಗೆಯ ಬಿಕ್ಕಟ್ಟುಗಳು ಬರ್ತವೆ ಜುಡಿಷಿಯರಿಯನ್ನು ನೀವು ಕೋಮುವಾದಕ್ಕೆ ಒಳಪಡಿಸ್ಬಿಟ್ರೆ ಹಿಂದೂ ಧರ್ಮದ ತಕ್ಕಟ್ಟಿಗೆ ತಂದರೆ ಆಗ ಭಾರತದೊಳಗಡೆ ಹಿಂದೆ ಎಂದೂ ಕಾಣದಂಥ ಒಂದು ದೊಡ್ಡ ಸಂಘರ್ಷವನ್ನು ಕಾಣುವ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ನಮ್ಮಲ್ಲಿ ನಾನು ಹಿಂದೂ ಅಂತ ಹೇಳುವಂಥ ಒಬ್ಬನ ಹತ್ರ ಹಿಂದೂ ಧರ್ಮವನ್ನು ಪ್ರತಿಪಾದಿಸುವ ಭಗವದ್ಗೀತೆ ಏನು ಹೇಳ್ತದೆ ಅಂತ ಕೇಳಿ ಅವನಿಗೆ ಏನು ಗೊತ್ತಿರೋದಿಲ್ಲ ರಾಮ್ ಕಿಶೋರ್ ಅವರು ಗವಾಯಿ ಅವರ ಮೇಲೆ ಎಸ್ದಂಥ ಶೂ ಇದೆಯಲ್ಲ ಅದು ಒಬ್ಬ ವ್ಯಕ್ತಿಯ ಮೇಲೆ ಎಸ್ದ ಶೂ ಅಲ್ಲ ಅದು ಅದು ಗವಾಯಿಯವರು ರೆಪ್ರೆಸೆಂಟ್ ಮಾಡುವಂಥ ಜುಡಿಷರಿ ಮತ್ತು ಆ ಜುಡಿಷರಿಯ ಬಹಳ ದೊಡ್ಡ ಕೆಲಸ ಸಂವಿಧಾನವನ್ನು ಕಾಪಾಡಿಕೊಳ್ಳುವುದು ಅದು ಎಲ್ಲದರ ವಿರುದ್ಧ ಒಬ್ಬ ಮಾಡಿದಂಥ ಆಕ್ರಮಣ ಅವನು ಆಕ್ರಮಣ ಮಾಡಿದ ಮೇಲೆ ಒಂದು ಹೇಳಿದ ನಾನು ಸನಾತನಿ ಅಂತ ಒಂದು ಮಾತು ಹೇಳಿದ ಭಾರತದ ಸನಾತನ ಧರ್ಮ ಅದು ಎಷ್ಟೇ ಶ್ರೀಮಂತವಾಗಿರಲಿ ಆ ಸನಾತನ ಧರ್ಮವನ್ನು ಪ್ರತಿಪಾದಿಸುವ ವೇದಗಳು ಉಪನಿಷತ್ತುಗಳು ಬ್ರಾಹ್ಮಣಕಗಳು ಅರಣ್ಯಕಗಳು ಸ್ಮೃತಿಗಳು ಸೂತ್ರಗಳು ರಾಮಾಯಣ ಮಹಾಭಾರತದಂಥ ಮಹಾಕಾವ್ಯಗಳು ಅವು ಎಲ್ಲವೂ ಎಷ್ಟೇ ಅದ್ಭುತವಾದಂಥ ರಚನೆಗಳಾದರೂ ಕೂಡ ಅವು ಸಮಾನತೆಯ ಬಗ್ಗೆ ಮಾತಾಡುವುದಿಲ್ಲ ಈ ಸಮಾ ಈ ಅಸಮಾನತೆಯನ್ನೇ ಕೇಂದ್ರವಾಗಿಟ್ಟುಕೊಂಡ ಸನಾತನ ಧರ್ಮಕ್ಕೆ ಈಗ ದೊಡ್ಡ ಆಪತ್ತು ಬಂದಾಗ ಅನ್ನಿಸುವುದು ಯಾಕೆ ಅಂತಂದರೆ ಎಲ್ಲ ಭಾರತೀಯರನ್ನು ಕೂಡ ಸಮಾನವಾಗಿ ಕಾಣುವಂಥ ಒಂದು ಸಂವಿಧಾನ ನಮ್ಮ ಮುಂದೆ ಇದೆ ಅದನ್ನು ರಚಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತದ ಪ್ರಾದೇಶಿಕ ವ್ಯತ್ಯಾಸಗಳು ಭಾರತದ ಭಾಷಿಕ ವ್ಯತ್ಯಾಸಗಳು ಭಾರತದ ಜಾನಾಂಗಿಕ ಮತ್ತು ಸಮುದಾಯಿಕ ವ್ಯತ್ಯಾಸಗಳು ಈ ಎಲ್ಲದಕ್ಕೂ ಕೂಡ ನ್ಯಾಯ ಕೊಡುವ ಹಾಗೆ ಇಪ್ಪತ್ತನೇ ಶತಮಾನದ ಭಾಳ ದೊಡ್ಡ ವಿದ್ವಾಂಸ ಅಂಬೇಡ್ಕರ್ ಒಂದು ಪುಸ್ತಕ ಬರೆದಿದ್ದಾರೆ ಈಗ ನಾವು ಸಂವಿಧಾನವನ್ನು ಕೇಂದ್ರವಾಗಿಟ್ಟುಕೊಂಡು ಮಾತಾಡಬೇಕೇ ವಿನಃ ಸನಾತನ ಧರ್ಮವನ್ನು ಕೇಂದ್ರವಾಗಿಟ್ಟುಕೊಂಡು ಮಾತಾಡಿದರೆ ಈ ಬಗೆಯ ಬಿಕ್ಕಟ್ಟುಗಳು ಬರ್ತವೆ ಆದ್ದರಿಂದ ನಾವು ಸಂವಿಧಾನವನ್ನು ಮುಂದೆ ಮಾಡಿ ಜುಡಿಷಿಯರನ್ನು ಸಂರಕ್ಷಿಸುತ್ತಾ ಸನಾತನ ಧರ್ಮ ಯಾವ ಅವ್ಯವಸ್ಥೆ ಮತ್ತು ಅಸಮಾನತೆಯನ್ನು ಹೇಳ್ತಾ ಇದೆ ಅದನ್ನು ವಿರೋಧಿಸುವ ಕೆಲಸವನ್ನು ಮಾಡಬೇಕಾಗಿದೆ ಅಂಥ ಒಂದು ಕೆಲಸದ ಆರಂಭ ಇಲ್ಲಿ ಇವತ್ತು ನಡೀತಿರುವ ಪ್ರತಿಭಟನೆಯಲ್ಲಿದೆ ನಾನು ಭಾಳ ಸಂತೋಷದಿಂದ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇನೆ ಯಾಕಂದರೆ ಒಬ್ಬ ಭಾರತೀಯನಾಗಿ ಸಂವಿಧಾನವನ್ನು ಸಂರಕ್ಷಿಸುವುದು ನನ್ನ ಕರ್ತವ್ಯ ಅಂತ ನನ್ನ ಭಾವನೆ ಅಲ್ಲಲ್ಲ ಅದೇ ಈಗ ಸನಾತನ ಧರ್ಮವನ್ನು ಹಿಂದೂ ಧರ್ಮ ಅಂತ ಪ್ರಾಜೆಕ್ಟ್ ಮಾಡಿ ಅದನ್ನು ಭಾರತದ ರಾಷ್ಟ್ರೀಯ ಧರ್ಮ ಅಂತ ಹೇಳಲಾಗ್ತಿದೆ ಆದರೆ ಭಾರತವೆಂಬುದು ಹಿಂದೂ ಧರ್ಮದ ಜೊತೆಗೆ ಇನ್ನಿತರ ಅನೇಕ ಧರ್ಮಗಳನ್ನು ಒಳಗಿಟ್ಟುಕೊಂಡು ಬೆಳೆದಂಥ ಒಂದು ದೇಶ ಇಲ್ಲಿ ಒಂದು ಧರ್ಮವನ್ನು ರಾಷ್ಟ್ರೀಯ ಧರ್ಮ ಅಂತ ಪ್ರತಿಪಾದಿಸುವುದರಿಂದ ತೊಂದರೆ ಇದೆ ಆದರೆ ಹಿಂದೂ ಧರ್ಮವೇ ಭಾರತದ ಧರ್ಮ ಅಂತ ಪ್ರತಿಪಾದಿಸುವುದನ್ನು ನಂಬುವ ವಕೀಲರಿದ್ದಾರೆ ನ್ಯಾಯಾಧಿಕಾರಿಗಳಿದ್ದಾರೆ ರಾಜಕಾರಣಿಗಳಿದ್ದಾರೆ ಯುವಕರಿದ್ದಾರೆ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಸಾವಿರದ ಒಂಬೈ ಎರಡು ಸಾವಿರದ ಹದಿನಾಲ್ಕರ ಅನಂತರ ಅವರೇನು ಅಧಿಕಾರಕ್ಕೆ ಬಂದಿದ್ದಾರೆ ಹಾಗೆ ಅವರು ಅಧಿಕಾರಕ್ಕೆ ಬಂದ ಮೇಲೆ ಈ ಬಗೆಯ ಭಾವವನ್ನು ಮಾಧ್ಯಮಗಳ ಮೂಲಕ ಸೋಷಿಯಲ್ ಮೀಡಿಯಾದ ಮೂಲಕ ಭಾಷಣಗಳ ಮೂಲಕ ಚುನಾವಣೆಯ ಸಂದರ್ಭದಲ್ಲಿ ಇದನ್ನು ಬಿತ್ತಲಾಗಿದೆ ಇದಕ್ಕೆ ಭಾರತದ ದೊಡ್ಡ ಜನವರ್ಗ ಬಲಿಯಾಗಿದ್ದಾರೆ ಹಾಗಾಗಿ ಸಹಜವಾಗಿ ಇಂಥ ಘಟನೆ ನಡೆದಾಗ ಅವರ ಪರವಾಗಿ ರಾವ್ ಮಾತಾಡ್ತಾರೆ ಆದರೆ ರಾವ್ ಕ್ಷಮೆ ಯಾಚಿಸಿದ್ದಾರೆ ನಾನು ಅವರ ಟ್ವೀಟ್ ನೋಡಿದೆ ಆಮೇಲೆ ಜುಡಿಷಿಯರಿಯನ್ನು ನೀವು ಕೋಮುವಾದಕ್ಕೆ ಒಳಪಡಿಸಿಬಿಟ್ರೆ ಹಿಂದೂ ಧರ್ಮದ ತಕ್ಕೆಟ್ಟಿಗೆ ತಂದರೆ ಆಗ ಭಾರತದೊಳಗಡೆ ಹಿಂದೆ ಎಂದೂ ಕಾಣದಂಥ ಒಂದು ದೊಡ್ಡ ಸಂಘರ್ಷವನ್ನು ಕಾಣುವ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅದರ ಆದ್ದರಿಂದ ನಾವು ಅದನ್ನು ಎಚ್ಚರದಿಂದ ಅಲ್ಲಲ್ಲ ಇದು ಬಹಳ ವರ್ಷದಿಂದ ಹೊಟ್ಟೆ ಒಳಗೆ ಇಟ್ಟುಕೊಂಡ ವಿಷ ಇದೆಯಲ್ಲ ಅದು ಈಗ ಬರ್ತಾ ಇದೆ ಇದು ಯಾಕೆ ಬರ್ತಾ ಇದೆ ಅಂತಂದರೆ ಈ ಸನಾತನ ಧರ್ಮವನ್ನು ಭಾರತ ಧರ್ಮ ಅಂತ ಪ್ರತಿಪಾದಿಸುವ ಗ್ರಂಥಗಳು ಉಪನ್ಯಾಸಗಳು ಮಠಗಳು ನಮ್ಮಲ್ಲಿ ಹೇರಳವಾಗಿದೆ ಹಿಂದುಳಿದ ವರ್ಗದಿಂದ ಬಂದವರಿಗೆ ದಲಿತರಿಗೆ ಇದು ಏನು ಹೇಳ್ತದೆ ಅಂತ ಗೊತ್ತಿಲ್ಲ ನನಗೆ ಇಷ್ಟ ನಂದಿನಿ ತುಪ್ಪ ಶುದ್ಧ ತುಪ್ಪ ಅಂದ್ರೆ ನಂದಿನಿ ನಮ್ಮಲ್ಲಿ ನಾನು ಹಿಂದೂ ಅಂತ ಹೇಳುವಂತ ಒಬ್ಬನ ಹತ್ರ ಹಿಂದೂ ಧರ್ಮವನ್ನು ಪ್ರತಿಪಾದಿಸುವ ಭಗವದ್ಗೀತೆ ಏನು ಹೇಳ್ತದೆ ಅಂತ ಕೇಳಿ ಅವನಿಗೆ ಏನೂ ಗೊತ್ತಿರೋದಿಲ್ಲ ಹಾಗಾಗಿ ಇದರ ಸಮಸ್ಯೆ ಇಲ್ಲೋದು ಎಲ್ಲಂತಂದರೆ ಒಂದು ಒಂದು ಸಣ್ಣ ಧರ್ಮ ಒಂದು ಭಾರತದ ಅನೇಕ ಧರ್ಮಗಳ ನಡುವೆ ಒಂದು ಧರ್ಮವಾಗಿರೋದನ್ನೇ ಭಾರತದ ಧರ್ಮ ಅಂತ ಪ್ರತಿಪಾದನೆ ಮಾಡಿದ್ದರಿಂದ ಅನೇಕರು ಬ್ರೈನ್ ವಾಶ್ ಆಗಿದೆ ಅಂತ ಹೇಳುದು ನಾನು ಆದ್ದರಿಂದ ಅವರಿಗೆ ಎಚ್ಚರ ಹುಟ್ಟಿಸುವ ಕೆಲಸವನ್ನು ಎಷ್ಟು ತೀವ್ರವಾಗಿ ಅಷ್ಟು ತೀವ್ರವಾಗಿ ಮಾಡ್ತಾ ಇಲ್ಲ ಯಾಕಂದರೆ ರಾಜಕಾರಣ ಏನು ಮಾಡ್ತದೆ ಅದು ತನ್ನ ಲಾಭವನ್ನು ನೋಡಿಕೊಳ್ತದೆ ಅಕಾಡೆಮಿಷಿಯನ್ಸು ಸಾಹಿತಿಗಳು ಏನು ಮಾಡ್ತಾರೆ ತಮಗೆ ಏನು ತೊಂದರೆ ಆಗದಂಥ ಒಂದು ಸೇಫ್ ವಾತಾವರಣವನ್ನು ಅವರಿಟ್ಟುಕೊಳ್ತಾರೆ ಮಾಧ್ಯಮದವರು ಏನು ಮಾಡ್ತಾರೆ ನಿಮ್ಮ ಟಿ ಟಿ ಆರ್ ಪಿ ಹೆಚ್ಚಾಗಬೇಕು ಅದರಿಂದ ಏನು ಹೇಳಿದರೆ ಜನ ನೋಡ್ತಾರೆ ಹಾಗೆ ಯೋಚನೆ ಮಾಡುವುದೇ ವಿನಃ ದೇಶ ಬೆಳವಣಿಗೆ ಆಗಬೇಕಾದರೆ ಯಾವ ಬಗೆಯ ಕಾರ್ಯಸೂಚಿ ಬೇಕು ಎಂಬುದನ್ನು ನಾವು ಇನ್ನೂ ಕೂಡ ಖಚಿತವಾಗಿ ಸ್ಪಷ್ಟವಾಗಿ ರೂಪಿಸಿಕೊಂಡಿಲ್ಲ ಅದು ಆಗಬೇಕಾದ ಜರೂರಿದೆ ಇಂಥ ಘಟನೆಗಳು ಅಂಥ ಕೆಲಸಗಳನ್ನು ಹೆಚ್ಚಿತ್ತು ಮಾಡುವುದಕ್ಕೆ ಖಂಡಿತವಾಗಲು ಸಹಾಯ ಮಾಡ್ತಾರೆ ಬಹುಶಃ ಅವನು ಗವರ್ನರ್ ಆಗ್ಬೋದು ಶೂ ಎಸಿದ ರಾಮಕಿಶೋರು ಮುಂದಿನ ಒಂದು ಎಷ್ಟೋ ದಿವಸದಲ್ಲಿ ಗವರ್ನರ್ ಅಂದರೆ ಈಗ ಇಮಿಡಿಯೇಟ್ ಮಾಡಲ್ಲ ಇದು ಮರಿತದೆ ಆ ಗವರ್ನರ್ ಗವರ್ನರ್ ಮಾಡ್ತಾರೆ ಯಾಕಂದರೆ ಇಂಥ ಅನೇಕ ಘಟನೆಗಳನ್ನು ನಾವು ನೋಡಿದ್ದೇವೆ ಗವರ್ನರ್ ಆಗ್ಬೋದು ಇಲೆಕ್ಷನ್ ಕಮಿಷನರ್ ಆಗ್ಬೋದು ಏನೂ ಆಗ್ಬೋದು ಅದೇ ಪನಿಷ್ಮೆಂಟ್ ನಮ್ಮ ದೇಶದಲ್ಲಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ